ಏನು ಗೌಡ್ರೆ, ಎಲ್ಲ ನಿಮ್ಮದೇ ಅಂತೆ, 100ಕ್ಕೂ ಹೆಚ್ಚು ನಿವೇಶನಗಳು ಇಟ್ಟಿದ್ದೀರಂತೆ ಅಂತ ನನಗೆ ಕೇಳ್ತಾ ಇದ್ರು. ನಮ್ಮ CT ರವಿಯವರೇ ಕೇಳಿದರು, ಈ ಥರ ಬರ್ತಾ ಇದೆ ಅಂಥೇಳಿ. ನಾನು ಹುಟ್ಟುತ್ತಲೇ ಪ್ರೈಮರಿ ಸ್ಕೂಲಿಂದ ಕೂಡ ರೈತನೇ ನಾನು. 66ರಲ್ಲಿ ನಮ್ಮ ತಂದೆ ಭೀಕರ ಬರಗಾಲ ತೀರೋಗ್ತಾರೆ. ಆವತ್ತಿಂದ ಮನೆ ಯಜಮಾನನೂ ಕೂಡ ನಾನೇ, ಕುಟುಂಬ ಕಟ್ಟ ರೈತ, ಹುಡ್ತಾನೆ ರೈತ, ಪ್ರಗತಿಪರ ರೈತ. ನಾನು ಬೆಳೆದಿರೋಷ್ಟು ಬೆಳೆ ಯಾರು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ನಾನು ಕೆಲಸ ಮಾಡಿರೋಷ್ಟು ಯಾರು ಮಾಡೋಕ್ಕಾಗಲ್ಲ. ಉಳೋದಾಗಲಿ, ಮಟ್ಟಿ ಹೊಡೆಯೋದಾಗಲಿ, ಒತ್ತಿರೋದಾಗಲಿ, ಮಾರಾಟ ಮಾಡೋದಾಗಲಿ ಬೆಳೆದಿರೋದನ್ನು ಇದ್ರಲ್ಲಿ ಬೆಳೆದು ಬಂದಿರೋನು ಭಾರಿ ಕಷ್ಟಪಟ್ಟು ಬಂದಿರೋನು ನಾನು. ದೊಡ್ಡ ಶ್ರೀಮಂತ ಅಲ್ಲ, ದೊಡ್ಡ ಜಮೀನ್ದಾರ ಮಗನೂ ಅಲ್ಲ. ಭೀಕರ ಬರಗಾಲದಲ್ಲಿ ಎಲ್ಲ ಕಳ್ಕೊಂಡಿದ್ದು, ಎತ್ತು ಗಾಡಿ ದನ ಕರು. ಅಂಥ ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ಕುಟುಂಬವನ್ನು ಮಾನ ಮರ್ಯಾದೆ ಸ್ವಾಭಿಮಾನ ಉಳಿಸ್ಕೊಂಡು ಬೆಳೆದಿರೋ ನಾನು. ಆಕಸ್ಮಿಕವಾಗಿ ಇಂದಿರಾ ಗಾಂಧಿ ಬ್ಯಾಂಕ್ ರಾಷ್ಟ್ರೀಕರಣ ಆದಾಗ ಅಲ್ಲಿ ಸೆಕ್ರೆಟರಿ 100 ರೂಪಾಯಿ ಸ್ಯಾಲ್ರಿಯಲ್ಲಿ ವ್ಯವಸಾಯದ ಜೊತೆಗೆ ಅದನ್ನು ಕೂಡ ಸೈಡಲ್ಲಿ ನೋಡ್ಕೊಂಡು ಹೋಗೋದು ಅಂತೇಳಿ ಮಾಡಿದ್ದು ಪ್ರಾರಂಭ. ನಾನು ಆ ಮೂಲಕ ಕೆಲಸ ಮಾಡೋದ್ರ ಮೂಲಕ ಜನಪ್ರಿಯತೆ ಗಳಿಸೋದ್ರಿಂದ HL Thimmegowda ಸಂಸ್ಥಾ ಕಾಂಗ್ರೆಸ್ಸಿಂದ ಪಾರ್ಲಿಮೆಂಟ್ ಇಂದಾಗ ಬಂದು ನನ್ನ ಹಿಡಿತಾರೆ, ನೀವು ಬರಬೇಕು, ನಿಮ್ಮ ಊರಲ್ಲಿ ಸಭೆ ಮಾಡಬೇಕು ಅಂತ. ಮೊದಲನೇ ಸಭೆ ಅವ್ರ ಪರವಾಗಿ ಮಾಡ್ತೀನಿ ನಾನು. ಅವ್ರು ಸೋತ್ ಕೂಡಲೇ ತುಳಸಿದಾಸಪ್ಪನವ್ರು, ಕೆ ಪುಟ್ಟಸ್ವಾಮಿಯವರು ನಮ್ಮ ಮನೆಗೆ ಬಂದು ನನ್ನ ನಮ್ಮ ಜೊತೆ ಇರಬೇಕು ಅಂತಾರೆ. ಅವ್ರ ಜೊತೆ ಸೇರಿದವ್ ನಾನು ಕೆ ಪುಟ್ಟಸ್ವಾಮಿಯವರು ತುಳಸಿ 72ರಿಂದ. ಎಷ್ಟು ಕಷ್ಟಪಟ್ಟು ಸ್ವಾಭಿಮಾನದಿಂದ ಪ್ರಾಮಾಣಿಕವಾಗಿ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಆಗಿದ್ದೀನಿ ನಾನು. ಒಬ್ಬ MLA ಇಷ್ಟು ವರ್ಷ ರಾಜಕೀಯ ಮಾಡಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಒಂದು ಕಮರ್ಷಿಯಲ್ಲು, ಒಂದು ಬಾಡಿಗೆ, ಒಂದು ಪೆಟ್ರೋಲ್ ಬಂಕ್, ಒಂದು ಹೋಟೆಲ್ ಯಾವ್ದಾದ್ರು ಇದ್ದರೆ ಒಂದೇ ಒಂದು ನಮ್ಮದು ಅಥವಾ ನಮ್ಮ ಕುಟುಂಬದ್ದು, ನಮ್ಮದೇ ಬೇಡ, ನಮ್ಮ ಕುಟುಂಬದಲ್ಲಿ ಯಾವ್ದಾದ್ರು ಇದ್ದರೆ ಅವ್ರಿಗೆ ಖಂಡಿತ ಬರ್ಕೊಟ್ಬಿಡ್ತೀನಿ ಫ್ರೀಯಾಗಿ ಆ ಗಳಿಗೆನಲ್ಲೇ. ನನಗೆ ಇಷ್ಟರ ಮಟ್ಟಿಗೆ ಬದುಕ್ತಾ ಇದ್ದೀನಿ ನಾನು. ಸಾಧ್ಯವೇ ಇಲ್ಲ ರಾಜಕಾರಣಿ ಹಿಂಗೆ ಬದುಕಲಿಕ್ಕೆ, ನನ್ನಂತೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು 100 ಸೈಟು ಅಂತ ಯಾರು ಹೇಳಿದಾನೆ ವ್ಯಕ್ತಿ ಹೇಳ್ತಾ ಇದ್ದಾನೆ, ಆ ವ್ಯಕ್ತಿಗೆ ನಾನು ಹೇಳಲಿಕ್ಕೆ ಬಯಸ್ತೇನಪ್ಪ, ನಂದು ಒಂದಿದ್ರೂ ಸರಿ 100 ಇದ್ರೂ ಸರಿ ಒಂದೇ ದಿವಸದಲ್ಲಿ ಬರ್ಕೊಟ್ಬಿಡ್ತೀನಿ ನಾನು. ಬಾಪ್ಪ, ಓಪನ್ ಕರೆ, ನಂದೊಂದಿದ್ರು ಸರಿ, ನೂರಿದ್ರು ಸರಿ, ಎಲ್ಲನೂ ನಿನಗೆ ಬೇಕಾ, ಯಾರು ಬರಿಬೇಕು ಅಂತೇಳಿ ಬರ್ಕೊಟ್ಬಿಡ್ತೀನಿ. ಇದ್ರೆ ಒಂದಿದ್ರೆ. ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ಸಂಸ್ಥೆ, ಬಡವರಿಗೆ ಸೂರು ಕೊಡ್ತಕ್ಕಂಥ ಸಂಸ್ಥೆ, ಬಡವರಿಗೆ ನಿವೇಶನ ಕೊಡ್ತಕ್ಕಂಥ ಸಂಸ್ಥೆ. ಅದನ್ನು ಏಕ್ದಮ್ ಮಾತ್ರ ಇದನ್ನು ಕೃಷ್ಣರಾಜ ಮಹಾರಾಜರು ಕಟ್ಟಿರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆ ಉಳಿಬೇಕು, ಬೆಳಿಬೇಕು ಅಂತಕ್ಕಂಥ ಪ್ರಾಮಾಣಿಕವಾಗಿ ತೊಡಸ್ಕೊಂಡ್ರೆ ನಾನು, ನೋವು ಪಡೋನು ನಾನು. ಇವತ್ತು ನಾನು ನಿಮ್ಗೆ ಹೇಳ್ತೇನೆ, ಅವತ್ತು ನಾನೇನು ಎಲ್ಲ ಬಿಟ್ಟು ಇವ್ರಂಗೆ ಬಂದು ಏಕ್ದಮ್ ಇವತ್ತೊಂದು ಸ್ಟೇಟ್ಮೆಂಟು ನಾಳೆ ಒಂದು ಸ್ಟೇಟ್ಮೆಂಟ್ ಕೊಡಲ್ಲ ನಾನು. ಇವತ್ತೊಂದು ಸ್ಟೇಟ್ಮೆಂಟು, ಅದಾದಮೇಲೆ ತಿರ್ಗಾ ಇನ್ನೊಂದು ಸ್ಟೇಟ್ಮೆಂಟು, ಆ ರೀತಿ ಪ್ರಚಾರ ಪಡೆಯೋನಲ್ಲ ನಾನು ಸ್ವಾಮಿ. ನಾನು ನೋಡಿದ್ದೀನಿ, ನಿಮಗಿಂತ ಮುಂಚಿಂದನೂ MLA ಲೇಟಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದ್ದೀನಿ, ಎಲ್ಲರ ಜೊತೆ ಸೀನಿಯರ್ಗಳ ಜೊತೆ ಬೆಳೆದು ಬಂದಿದ್ದೀನಿ ನಾನು, ಸ್ವಾಭಿಮಾನ ಇದ್ದವ್ರ ಜೊತೆ ಬೆಳೆದು ಬಂದಿದ್ದೀನಿ, ಕಟ್ಟ ರೈತ ನಾನು.